ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. JEEth media network ವಾಹಿನಿಯ ದಾರಿದೀಪ ವಿಶೇಷ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಕುಟುಂಬದ ಸಮಸ್ತ ಸದಸ್ಯರಿಗೂ ಕೂಡ sudhindra deshpande ಮಾಡುವ ನಮಸ್ಕಾರಗಳು ಮತ್ತು ನಿಮ್ಮೆಲ್ಲರ ಮೇಲೆ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಶುಭ ಮತ್ತು ಸಿಹಿ ಸಮಾಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪಾ ಅಂದ್ರೆ, ಯಾವೆಲ್ಲ ವೀಕ್ಷಕರು JEEth media ವಾಹಿನಿಯ ವಿಡಿಯೋಗಳನ್ನ ಹೆಚ್ಚೆಚ್ಚು ನೋಡ್ತೀರಿ, ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಅತಿ ಹೆಚ್ಚು ಕಮೆಂಟ್ ಮಾಡ್ತೀರಿ, ಅಂತಹ ವೀಕ್ಷಕರಲ್ಲಿ ಲಕ್ಕಿ ವೀಕ್ಷಕರುಗಳನ್ನ ಆರಿಸಿ ತಿಂಗಳ ಕೊನೆಗೆ, ಪ್ರತಿ ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಕೊಡಲಾಗುತ್ತೆ. ಹಾಗಾಗಿ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಮತ್ತು ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಬಂದು ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ವೀಕ್ಷಕರೇ, ಇಂದಿನ ಒಂದು ರೆಮಿಡಿ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಟುಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಬರುವ ಇಪ್ಪತ್ತೆಂಟನೇ ತಾರೀಕು ಫೆಬ್ರವರಿ ಬುಧವಾರದ ದಿನ sankasta chaturthi ಇದೆ. ಬರೀ ಈ ಒಂದು ಫೆಬ್ರವರಿ sankasta chaturthi ಅಂತ ಅಷ್ಟೇ ಅಲ್ಲ, ಎಲ್ಲಾ ಸಂಕಷ್ಟ ಚತುರ್ಥಿಗಳ ದಿವಸ ಈ ಒಂದು ರೆಮಿಡಿ ಮಾಡ್ಕೋಬಹುದು. ಅದೇನಪ್ಪಾ ಅಂದ್ರೆ, ರಾತ್ರಿ ಮಲಗುವ ಮುನ್ನ ಇದೊಂದು ವಸ್ತುವನ್ನ ತಲೆ ಹತ್ತಿರ ಇಟ್ಟುಕೊಂಡು ಮಲಗಿದರೆ ಅದು ಹೇಗೋ ದುಡ್ಡು ಬಂದು ಕೈ ಸೇರುತ್ತೆ. ಇದು ಯಾಕಾಗಿ ಮಾಡಬೇಕು ಈ ರೆಮಿಡಿನ ಕಾರಣ ಏನು ಅಂತಂದ್ರೆ, ನಾವು ಹೇಳುವಂತಹ ಪ್ರತಿದಿನ ರೆಮಿಡಿ ಹೇಳ್ತಿರ್ತೀವಿ, ನೀವು ಎಲ್ಲ ರೆಮಿಡಿಗಳನ್ನ ಮಾಡಿಕೊಳ್ಳುವ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಜೀವನಕ್ಕೆ, ನಿಮ್ಮ ಕಷ್ಟಕ್ಕೆ ಯಾವ ನಮ್ಮ ರೆಮಿಡಿ ಸೂಕ್ತ ಅನ್ಸುತ್ತೋ ಅದನ್ನು ಮಾತ್ರ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ರೆಮಿಡಿ ಯಾವ ಕಾರಣಕ್ಕೆ ಮಾಡ್ಕೋಬೇಕು ಅಂತಂದ್ರೆ, ಜೀವನದಲ್ಲಿ ಎಲ್ಲಾ ಬಾಗಿಲುಗಳು ಕ್ಲೋಸ್ ಆಗಿರುತ್ತೆ, ಎಲ್ಲಾ ಬಂದ್, ಯಾವ ದಾರಿ ಕೂಡ ಕಾಣಿಸ್ತಾ ಇರೋದಿಲ್ಲ. ಕಷ್ಟ ಅಂದ್ರೆ ಅತಿ ಕಷ್ಟ ಬಂದಿರುತ್ತೆ, ಹಣಕಾಸು ವ್ಯವಸ್ಥೆ ಆಗ್ತಿರೋದಿಲ್ಲ, ಕೆಲಸ ಸಿಗ್ತಾ ಇರೋದಿಲ್ಲ, ಮದುವೆ ಸೆಟ್ ಆಗ್ತಾ ಇರೋದಿಲ್ಲ, ದಾಂಪತ್ಯ ಡೈವರ್ಸ್ವರೆಗೂ ಹೋಗಿರುತ್ತೆ, ಕೋರ್ಟ್ ಕೇಸ್ ಕಚೇರಿ ಅಲೆದಾಟ ಇರುತ್ತೆ. ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ, ಕಷ್ಟಗಳ ಮೇಲೆ ಕಷ್ಟ. ಹಾಗಾದ್ರೆ ವಿಘ್ನಗಳು ಎಲ್ಲಾ ಕೆಲ್ಸಕ್ಕೂ ಅಡ್ಡ ಬಂದಾಗ ನಿವಾರಣೆ ಮಾಡುವಂತಹ ದೈವವೇ ಗಣೇಶ. ಆ ಗಣೇಶ sankasta chaturthi ವ್ರತವನ್ನ ಯಾರು ಮಾಡ್ತಾರೆ ಅವರೂ ಕೂಡ ಈ ಒಂದು ರೆಮಿಡಿ ಮಾಡ್ಕೋಬಹುದು, ಅಥವಾ ಮಾಡದೇ ಇರುವವರು ಕೂಡ ಮಾಡ್ಕೋಬಹುದು. ಇಬ್ಬರಿಗೂ ಕೂಡ ಸಿಂಪಲ್ ಆಗಿ ಇವತ್ತಿನ ಸಂಚಿಕೆಯಲ್ಲಿ ಲೈವ್ ಡೆಮೋ ತೋರಿಸ್ತೀನಿ. ಬನ್ನಿ, ಏನ್ ಮಾಡ್ಕೋಬೇಕು ಅನ್ನೋದನ್ನ ನೋಡ್ಕೊಂಬರೋಣ. ವೀಕ್ಷಕರೇ, ಈ ಒಂದು ಸಂಕಷ್ಟ ಚತುರ್ಥಿಯ ದಿವಸ ರಾತ್ರಿ ಮಲಗುವ ಮುನ್ನ ಮುನ್ನ ತಲೆಯ ಹತ್ತಿರ ಇಟ್ಟುಕೊಂಡು ಮಲಗುವಂತಹ ವಸ್ತುಗಳು ಯಾವ್ದಪ್ಪ ಅಂದ್ರೆ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಅದನ್ನ ರೆಡಿ ಮಾಡ್ಕೊಳ್ಳಿ. ನಿಮಗೆ ಬೇಕಾಗಿರುವುದು ಒಂದು ಗ್ಲಾಸ್ ನೀರು ಮಾತ್ರ. ಈ ಒಂದು ಗ್ಲಾಸ್ ನೀರು ಬೇಕಾಗತ್ತೆ ಅಂದ್ರೆ ಹೆಚ್ಚು ಕಡಿಮೆ ನೀವು ಅರ್ಧ ಗ್ಲಾಸ್ ತಗೊಂಡ್ರೆ ಸಾಕು.
ಹಾಗೆ ಒಂದೇ ಒಂದು ನಿಂಬೆ ಹಣ್ಣನ್ನ ಅರ್ಧ ಭಾಗಕ್ಕೆ ಕಟ್ ಮಾಡಿ ನಾಲ್ಕು ಲವಂಗಗಳನ್ನ ಈ ರೀತಿ ಚುಚ್ಕೋಬೇಕಾಗತ್ತೆ. ನಿಂಬೆ ಹಣ್ಣನ್ನ ಪೂರ್ತಿ ಕಟ್ ಮಾಡಬೇಡಿ, ಕೆಳಗಡೆ ಹಂಗೆ ಬಿಟ್ಟಿರಿ. ಬಟ್ ನಾಲ್ಕು ಭಾಗಗಳಲ್ಲಿ ಕಟ್ ಮಾಡಿ ಈ ರೀತಿ ನಾಲ್ಕು ಮೂಲೆಗೂ ಲವಂಗಗಳನ್ನ, ಹೂವಿರುವ ಲವಂಗಗಳನ್ನ ಈ ರೀತಿಯಾಗಿ ನೀವು ಚುಚ್ಕೋಬೇಕಾಗತ್ತೆ. ನಂತರ ನಿಮಗೆ ಬೇಕಾಗಿರುವುದು ಬೆಳ್ಳುಳ್ಳಿ ಎಸಳು. ಸಿಪ್ಪೆ ಸುಲಿದ್ರೂ ಆಯ್ತು, ಸುಲಿದೇ ಇದ್ದಿದ್ರು ಆಯ್ತು, ಬೆಳ್ಳುಳ್ಳಿ ಎಸಳು ಮತ್ತೆ ಸ್ವಲ್ಪ ಉಪ್ಪು ಬೇಕಾಗತ್ತೆ, ಹರಳುಪ್ಪು. ನೋಡಿ, ಇದನ್ನ ಹೇಗ್ ಮಾಡ್ಕೋಬೇಕು ಅಂತ ತೋರಿಸ್ತೀವಿ. ಯಾವಾಗ ಇದನ್ನ ಇಟ್ಕೊಂಡು ಮಲಗಬೇಕು ತಲೆ ಹತ್ರ ಅಂದ್ರೆ ಸಂಕಷ್ಟ ಚತುರ್ಥಿಯ ದಿನ. ಸಂಕಷ್ಟ ಚತುರ್ಥಿಯ ದಿನ ರಾತ್ರಿ ನೀವು ಇನ್ನೇನು ಊಟ ಮಾಡಿ ಮಲಗ್ತಿರಲ್ಲ, ಆ ವೇಳೆಯಲ್ಲಿ ಇದನ್ನ ತಲೆ ಹತ್ರ ಇಟ್ಕೊಂಡು ಮಲಗಬೇಕು. ಮನೆಯ ಎಲ್ಲಾ ಸದಸ್ಯರು ಇಟ್ಕೊಂಡು ಮಲಗಬಹುದಾ ಒಂದೊಂದು ಗ್ಲಾಸು ಅಂದ್ರೆ ಸರಿ ಇಟ್ಕೋಬಹುದು. ಇಲ್ಲ ಒಬ್ರು ಇಟ್ಕೊಂಡು ಒಂದು ಕೋಣೆಯಲ್ಲಿ, ಮಲಗುವ ಕೋಣೆಯಲ್ಲಿ ಇಟ್ಕೊಂಡ್ರು ಸರಿನೇ, ಹಂಗಾದ್ರೂ ಆಗುತ್ತೆ. ಅಥವಾ ಎರಡು ಮೂರು ಜನ ಇದ್ದೀವಿ, ಎರಡು ಸಪ್ರೇಟ್ ಮೂರು ಸಪ್ರೇಟ್ ಗ್ಲಾಸ್ ಇಟ್ಕೊಂಡ್ರು ಸರಿನೇ, ಅದು ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ನೋಡಿ ಈಗ ಹೇಗ್ ಮಾಡ್ಬೇಕು ಈ ಒಂದು ರೆಮಿಡಿಗೆ ವಸ್ತುವನ್ನ ಅಂತ ತೋರಿಸ್ತೀನಿ. ಶುದ್ಧವಾದ ಗ್ಲಾಸೇ ಬೇಕಿದಕ್ಕೆ, ಬೇರೆ ಯಾವುದೂ ಆಗಲ್ಲ. ಯಾಕೆಂದ್ರೆ ಅದು ನೆಗೆಟಿವ್ ಎನರ್ಜಿಯನ್ನ ಎಳ್ಕೋಬೇಕು, ವಿಘ್ನಗಳನ್ನ ನಿವಾರಣೆ ಮಾಡ್ಕೋಬೇಕು ಅಂದ್ರೆ ಗ್ಲಾ ಗಾಜಿನ ಲೋಟವೇ ಬೇಕಾಗುತ್ತೆ. ಅರ್ಧ ಒಂದು ನೋಡಿ, ಅರ್ಧ ಗ್ಲಾಸ್ನಷ್ಟು ನೀರು ತಗೊಂಡಿದ್ದಾರೆ. ಇದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಮೊಟ್ಟ ಮೊದಲನೆಯ ಬಾರಿಗೆ ಇದಕ್ಕೆ ಒಂದು ಎರಡು ಸ್ಪೂನ್ ಹರಳುಪ್ಪು ಹಾಕ್ಬೇಕಾಗತ್ತೆ. ನೋಡಿ, ಹಾಕ್ತಾ ಇದ್ದಾರೆ ಹರಳುಪ್ಪು. ಹರಳುಪ್ಪು ಹಾಕಿದ ನಂತರ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಏನು ನೀವು ಬೆಳ್ಳುಳ್ಳಿಯನ್ನ ಎಸಳು ಇಟ್ಕೊಂಡಿದ್ದೀರಲ್ಲ, ಅದನ್ನ ಎಲ್ಲವನ್ನ ಮೂರ್ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನ ಅದರಲ್ಲಿ ಹಾಕ್ಬೇಕಾಗತ್ತೆ. ಹಾಕ್ತಾ ಇದ್ದಾರೆ. ಅದಾದ ಮೇಲೆ ನಿಂಬೆ ಹಣ್ಣನ್ನ ಏನೇ ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ಲ ಅದನ್ನ ಹಾಕ್ಬೇಕಾಗತ್ತೆ. ನೋಡಿ, ಅದನ್ನ ತೋರಿಸಿ ಹಾಕ್ತಾರೆ ಅದರಲ್ಲಿ. ಬಟ್ ನಿಂಬೆ ಹಣ್ಣನ್ನ ಹಾಕುವುದಕ್ಕಿಂತ ಮುಂಚಿತವಾಗಿ ನಿಂಬೆ ಹಣ್ಣನ್ನ ಹಾಕುವುದಕ್ಕಿಂತ ಮುಂಚಿತವಾಗಿ ನೀವು ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕಾಗತ್ತೆ ಅಂದ್ರೆ, ಒಂದು ಅಟ್ಲೀಸ್ಟ್ ಒಂದು ಹನ್ನೊಂದು ಬಾರಿ ಓಂ ಗಂಗಣಪತಯೇ ನಮಃ, ಓಂ ಗಂಗಣಪತಯೇ ನಮಃ ಅನ್ನೋ ಮಂತ್ರ ಹೇಳಿ ನಮ್ಮ ಜೀವನಕ್ಕೆ ಬಂದಂತಹ ಏನು ದಾರಿ ತೋಚ್ತಾ ಇಲ್ಲ, ಒಂದು ಫೈನಾನ್ಸ್ ಪ್ರಾಬ್ಲಮ್ ಆಗಿರಬಹುದು, ಒಂದು ದಾಂಪತ್ಯದಲ್ಲಿ ವಿರಸ ಆಗಿರ್ಬೋದು, ನಿಮಗೆ ಏನ್ ಕಷ್ಟ ಇದೆ ಅದನ್ನ ಗಣೇಶನಲ್ಲಿ ಹೇಳ್ಕೊಂಡು ಈ ಒಂದು ಒಂದು ರೆಮಿಡಿ ಮಾಡ್ಕೋತಾ ಇದ್ದೀನಿ ಸಂಕಲ್ಪ ಮಾಡ್ಕೊಂಡು ನಮ್ಮ ಮೈ ಮನಸ್ಸಿನಲ್ಲಿರುವಂತಹ ನೆಗೆಟಿವ್ ಎನರ್ಜಿ, ನಮ್ಮ ಜೀವನಕ್ಕೆ ಅಡ್ಡ ನಿಂತಹ ಅಡೆತಡೆ ಅದೆಲ್ಲ ಈ ನಿಂಬೆಹಣ್ಣು, ಲವಂಗ ಚುಚ್ಚಿದ ನಿಂಬೆಹಣ್ಣು, ನೀರು, ಬೆಳ್ಳುಳ್ಳಿ, ಉಪ್ಪು ಏನಿದೆ ಇದಕ್ಕೆಲ್ಲ ಬಂದು ಸೇರ್ಬಿಡ್ಲಿ ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡು ನಮಗೆ ನಾಳೆ ಬೆಳಗ್ಗೆಯಿಂದಾನೆ ಒಂದು ದಾರಿ ಗೋಚರ ಆಗ್ಬೇಕು. ಬಂದು ಆ ಆ, ದಯಮಾಡಿ ಭಗವಂತ ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಸಂಕಲ್ಪ ಮಾಡಿಕೊಂಡು ನಮಗೆ ಸಹಾಯ ಆಗ್ಬೇಕು ಅಂತ ಕೇಳಿ ಈ ನಿಂಬೆ ಹಣ್ಣನ್ನ ಅದರಲ್ಲಿ ಮುಳುಗಿಸ್ಬಿಟ್ಟು ನೀವು ಮಲಗ್ಬಿಡಿ. ಕೈಕಾಲು ತೊಳ್ಕೊಳ್ಳೋದು ಬೇಡ, ಮುಖ ತೊಳ್ಕೊಳ್ಳೋದು ಬೇಡ, ಈ ನಿಂಬೆ ಹಣ್ಣನ್ನ ಇದರಲ್ಲಿ ಮುಳುಗಿಸ್ಬಿಡಿ. ನೋಡಿ, ಈಗ ಮುಳುಗಿಸಿದ್ದಾರೆ ನಿಂಬೆ ಹಣ್ಣನ್ನ ಇದರಲ್ಲಿ. ಇಷ್ಟೇ. ಇದರಲ್ಲಿ ಏನೇನಿದೆ? ಉಪ್ಪು ಹಾಕಿದ್ದಾರೆ, ಹರಳುಪ್ಪಿದೆ, ಅದೇ ರೀತಿ ಬೆಳ್ಳುಳ್ಳಿ ಎಸಳು ಹಾಕಿದ್ದಾರೆ ಮತ್ತು ನಿಂಬೆ ಹಣ್ಣು ಹಾಕಿದ್ದಾರೆ. ಕಾಣಿಸ್ತಾ ಇದೆಯಾ? ಎಲ್ಲ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಇದರಲ್ಲಿ ನಿಂಬೆ ಹಣ್ಣಿದೆ, ಆಮೇಲೆ ಬೆಳ್ಳುಳ್ಳಿ ಎಸಳು ಕೂಡ ಕಾಣಿಸ್ತಾ ಇದೆ ನಿಮಗೆ, ಕೆಳಗಡೆ ಕಾಣಿಸ್ತಾ ಇದೆ ಅಲ್ವಾ? ಬೆಳ್ಳುಳ್ಳಿ ಎಸಳು ಕೂಡ ಇದೆ, ಉಪ್ಪಿದೆ. ಇಷ್ಟಾದ್ರೆ ಸಾಕು. ಈ ಒಂದು ಅದ್ಭುತವಾದಂತಹ ಗ್ಲಾಸ್ ಏನಿರುತ್ತೆ ಇದನ್ನ ನೀವು ನಿಮ್ಮ ತಲೆಯ ಬಳಿ ಇಟ್ಕೊಂಡು ಮಲಗಿದ್ರೆ ಸಾಕು. ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕಾಗತ್ತೆ, ಇದನ್ನ ಇದರಲ್ಲಿರುವ ಎಲ್ಲಾ ಪದಾರ್ಥಗಳನ್ನ ಬೆಳ್ಳುಳ್ಳಿ ಆ, ಹಾಗೂ ನಿಂಬೆ ಹಣ್ಣನ್ನ ತೆಗೆದು ಡಸ್ಟ್ ಬಿನ್ನು ಅಥವಾ ಕಸಕ್ಕೆ ಎಸೆದ್ಬಿಟ್ಟು ಉಪ್ಪು ಉಪ್ಪು ಮಿಶ್ರಿತ ನೀರು ಏನಿರುತ್ತಲ್ಲ ಅದನ್ನ ಮನೆಯ ಸಿಂಕಿಗೋ ಅಥವಾ ಬಾತ್ರೂಮ್ಗೋ ಹಾಕಿ ಫ್ಲಶ್ ಮಾಡಿಬಿಡಿ. ಅಲ್ಲಿಗೆ ಈ ರೆಮಿಡಿ ಮುಗಿಯುತ್ತೆ. ಇದನ್ನು ಮಾಡಿ ನಿಮಗೆ ಒಂದು sankasta chaturthi ಮಾಡಿ ನೋಡಿ ವೀಕ್ಷಕರೇ, ನಿಮಗೆ ಇದರ ಫಲ ಅದ್ಭುತವಾಗಿ ಸಿಗುತ್ತೆ. ಜೀವನದಲ್ಲಿ ನಿಮಗೆ ಒಂದು ರೀತಿ ರಿಲೀಫ್ ಸಿಗುತ್ತೆ. ವಿಘ್ನಗಳು ಯಾವ ರೀತಿ ಜೀವನಕ್ಕೆ ಬಂದು ಒದಗ್ತಾ ಇದೆ ಅವೆಲ್ಲ ದೂರ ಆಗುತ್ತೆ, ಎಲ್ಲಾ ಕಷ್ಟಗಳು ತೊಲಗುತ್ತವೆ. ನಿಮಗೆ ಅದ್ಭುತವಾದಂಥ ಶಾಂತಿ, ನೆಮ್ಮದಿ. ಜೀವನಕ್ಕೆ ಏನು ಆ, ದಾರಿಗಳೇ ಕಾಣ್ತಾ ಇಲ್ಲ, ಎಲ್ಲಾ ಒಂದು ಬಾಗಿಲು ಹಾಕ್ಬಿಟ್ಟಿದೆ, ಮುಂದೆ ನಾವು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಏನು ತೋಚ್ತಾ ಇಲ್ಲ ಅಂತಹ ಸನ್ನಿವೇಶ ಬಂದಾಗ ಈ ಒಂದು ಗ್ಲಾಸ್, ಇದೇ ಒಂದು ಗ್ಲಾಸ್ ಏನಿದೆ ಇದರಲ್ಲಿ ನಿಂಬೆಹಣ್ಣು, ಬೆಳ್ಳುಳ್ಳಿ, ಉಪ್ಪು ಮಿಶ್ರಿತ ಒಂದು ಅದ್ಭುತ ಮಿರಾಕಲ್ ವಾಟರ್ ಏನಿದೆ ಇದು ನಮ್ಮ ಜೀವನಕ್ಕೆ ಬಂದಂತ ಕಷ್ಟವನ್ನ ಹೊಡೆದೋಡಿಸುತ್ತೆ. ಮಾಡ್ಕೊಳ್ಳಿ, ಇದರಿಂದ ಜೀವನದಲ್ಲಿ ನೆಮ್ಮದಿ ಕಡಾಖಂಡಿತವಾಗಿ ಬರುತ್ತೆ ವೀಕ್ಷಕರೇ. ಇದನ್ನ ಏನಾದ್ರೂ ಇದ್ರ ಬಗ್ಗೆ ಡೌಟ್ ಇದ್ರೆ ಈ ವಿಡಿಯೋ ಕೆಳಗಡೆ ನೀವು ಕೇಳಬಹುದು. ಮತ್ತೆ ವೀಕ್ಷಕರೇ, ಇದನ್ನ ಇನ್ನೊಂದ್ಸಲ ನಾನು ತೋರಿಸ್ತೀನಿ ನೋಡಿ, ಈ ರೀತಿ ಇರುತ್ತೆ. ವೀಕ್ಷಕರೇ ನೋಡಿದ್ರಲ್ವಾ, ಸಂಕಷ್ಟ ಚತುರ್ಥಿಯ ದಿನ ಮಾಡುವಂತಹ ಒಂದು ವಿಶೇಷವಾದ ರೆಮಿಡಿ ಹೇಳ್ಕೊಟ್ಟಿದ್ದೀನಿ, ಮಾಡಿ. ಭಗವಂತ ಶ್ರೀ ಗಣೇಶನ ಒಂದು ಕೃಪೆಯಿಂದ ನಿಮ್ಮ ಜೀವನಕ್ಕೆ ಬಂದಂತಹ ವಿಘ್ನಗಳೆಲ್ಲ ತೊಲಗಿ ಹೋಗ್ಲಿ, ನಿಮ್ಮ ಜೀವನದಲ್ಲಿ ನಗು ಬರ್ಲಿ, ಸಂತೋಷ ಬರ್ಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ಯಾರೆಲ್ಲ ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ದೀರಿ, ನಿಮಗೆ ಇನ್ನೊಂದು ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ, jeeth media ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಆರಂಭ ಮಾಡಿದ್ದಾರೆ. ಅದು ಎಲ್ಲಿ ಸಿಗುತ್ತೆ ಅಂತ ಕೇಳ್ತೀರಾ? ನಮ್ಮ ಚಾನಲ್ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿ ಇದೆ. ಅದನ್ನ ನೋಡಿದ್ರೆ ಅದರಲ್ಲಿ ಅವರು ಯಾವುದೇ ರೀತಿಯ ಅಜಿನೋಮೋಟೋ ಆಗ್ಲಿ, ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಯಾವುದನ್ನು ಬಳಸೋದಿಲ್ಲ.
ತುಂಬಾ ಅದ್ಭುತವಾಗಿ ಅಡಿಗೆಗಳನ್ನ ಮಾಡಿ ತೋರಿಸ್ತಾರೆ. ಆ ಕಾರ್ಯಕ್ರಮಗಳನ್ನ ನೋಡಿ, ಅದರ ಲಿಂಕನ್ನ ನೀವು ಕೂಡ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ದಯಮಾಡಿ ಆ ಚಾನಲ್ ಅನ್ನ ಪ್ರೋತ್ಸಾಹ ಮಾಡಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಹಾಗೆ ನಮ್ಮನ್ನ ನೇರವಾಗಿ ಭೇಟಿ ಆಗ್ಬೇಕು ಅಥವಾ ಫೋನಲ್ಲಿ ಮಾತಾಡಬೇಕು ಅಂದ್ರೆ ಅಪಾಯಿಂಟ್ಮೆಂಟ್ಗೋಸ್ಕರ nine six eight six three nine four one double six ಈ ನಂಬರಿಗೆ ನೀವು ಟೆಕ್ಸ್ಟ್ ಮಾಡಿ, ಮೆಸೇಜ್ ಮಾಡಿ, ಗುರುಗಳ ಅಪಾಯಿಂಟ್ಮೆಂಟ್ ಬೇಕು ಅಂತ ಕೇಳಿ sudhindra deshpande ಅವರ ಹತ್ರ ಮಾತಾಡಬೇಕು ಅಂತ ನಮ್ಮ ಕಚೇರಿಯಿಂದ ಕರೆ ಬರುತ್ತೆ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.